ಹಲೋ ನಮಸ್ಕಾರ, welcome to Kavya Somlita channel. ಯಾರ್ಯಾರೆಲ್ಲ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರು, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ, ಲಾಸ್ಟ್ ವೀಡಿಯೋಯಿಂದ ಈ ವಿಡಿಯೋವರೆಗೂ ಏನೇನು ಅಪ್ಡೇಟ್ ಇದೆಯೋ ಅದನ್ನೆಲ್ಲ ವೀಡಿಯೋ ಮಾಡಿ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಮಶ್ರೂಮ್ ಟ್ರೈನಿಂಗ್ ಬಂದಿರೋದು ಟ್ವೆಂಟಿ ತರ್ಡ್ ನವೆಂಬರ್ ಯಾರ್ಯಾರು ಟ್ರೈನಿಂಗ್ ಬಂದಿದ್ರು ಆ ಚಿಕ್ಕ ಗ್ಲಿಮ್ಸಸ್ನ ಸಹ ಆ್ಯಡ್ ಮಾಡ್ತಾಯಿದ್ದೀನಿ. ಇಲ್ಲಿ ಶನಿವಾರ ಮಾತ್ರ ನಾನು ಟ್ರೈನಿಂಗ್ ಕೊಡೋದ್ರಿಂದ ಇಲ್ಲಿ ಟ್ರೈನಿಂಗ್ ಗ್ಲಿಮ್ಸಸ್ ಜೊತೆಗೆ ಇವಾಗ ನಾನು ಹೊಸದಾಗಿ ಏನು ಚೇಂಜಸ್ ಮಾಡಬೇಕು ಅಂದ್ಕೊಳ್ತಾ ಇದ್ದೀನಿ ಅಂದರೆ, ಇಲ್ಲಿ ಕೆಳ್ಕಂಡ ನಂಬರ್ ಕೊಟ್ಟಿದ್ದೀನಲ್ಲ, ಈ ನಂಬರ್ನ ಅಟೆಂಡ್ ಮಾಡುವಾಗ ನಾನು ತುಂಬ ಸಲ ಹೊರಗಡೆ ಇರ್ತಾಯಿದ್ದೀನಿ ಮತ್ತು ನನ್ನ ಕೆಲಸಗಳಲ್ಲಿ ಬ್ಯುಸಿ ಇರ್ತಾಯಿದ್ದೀನಿ, ಕಾಲ್ಸ್ ಅಟೆಂಡ್ ಮಾಡೋಕ್ಕಾಗ್ತಿಲ್ಲ. ಕೆಲವೊಂದು ಸಲ ಅಂದರೆ ನಿಮಗೆ ಕಾಲ್ ಕನೆಕ್ಟು ಆಗ್ದಿರ ಇರ್ಬೋದು. ಸೊ ಅದಕ್ಕೋಸ್ಕರ ಸ್ವಲ್ಪ ಚೇಂಜಸ್ ಮಾಡೋಣ ಅಂದ್ಕೊತಾ ಇದ್ದೀನಿ. ಇದು ನಾನು ಮಾಡ್ತಾಯಿರೋ ಬಿಸ್ನೆಸ್ ಬಗ್ಗೆ, ನನ್ನ ಬಿಸ್ನೆಸ್ನ ಇಂಪ್ರೂವ್ ಮಾಡ್ಕೊಳೋದಕ್ಕೋಸ್ಕರ ಇದೊಂದು ಸ್ಟೆಪ್ ಅಂತ ಹೇಳ್ಬೋದು. ಇವಾಗ ನಾನು ಒಂದು ಲೇ ಫೀಮೇಲ್ ಕ್ಯಾಂಡಿಡೇಟ್ನ ಹುಡುಕ್ತಾ ಇದ್ದೀನಿ. ಇದು ಜಸ್ಟ್ ಕಾಲ್ ಅಟೆಂಡ್ ಮಾಡೋದಕ್ಕೋಸ್ಕರ, ಕಾಲ್ ಅಟೆಂಡ್ ಮಾಡೋದು ಮತ್ತು ಮಶ್ರೂಮ್ದು ಏನು ನಂದು ಏನಿದೆಯೋ ಈ ಸ್ಪಾನ್ ರೇಟ್ಸ್ ಆಗಿರ್ಬೋದು ಮತ್ತು ಅದರದ್ದೆಲ್ಲ ಇನ್ಫಾರ್ಮೇಷನ್ನ ಕೊಡೋದಕ್ಕೋಸ್ಕರ, ಟ್ರೈನಿಂಗ್ದು ಇನ್ಫಾರ್ಮೇಷನ್ ಆಗಿರ್ಬೋದು, ಪ್ರತಿಯೊಂದು ಇನ್ಫಾರ್ಮೇಷನ್ ಕೊಡೋದಕ್ಕೋಸ್ಕರ ಒಂದು ಫೀಮೇಲ್ ಕ್ಯಾಂಡಿಡೇಟ್ನ ಹುಡುಕ್ತಾ ಇದ್ದೀನಿ. ಅಂದರೆ ಅವರು ಇಲ್ಲಿ ನಾನಿರೋದು ಲೊಕೇಶನ್ ಬಂದು Bengaluru K R Puram T C Palya ಅನ್ನೋ ಲೊಕೇಶನ್ ನಂದು, ಭಟ್ರಳ್ಳಿ ಹತ್ರ ಬರುತ್ತೆ. ಈ ಲೊಕೇಶನ್ಗೆ ನಿಯರ್ ಬೈ ಇರೋರು ಯಾರಾದರೂ ಇದ್ದರೆ ಈ ಥರ ನಾನು ಒಂದು ಒಂದು ಫೀಮೇಲ್ ಕ್ಯಾಂಡಿಡೇಟ್ನ ಹುಡುಕ್ತಾ ಇದ್ದೀನಿ. ಮಾರ್ನಿಂಗ್ ಒಂಬತ್ತು ಗಂಟೆ ಹಂಗೆ ಬರಬೇಕು, ಒಂಬತ್ತು ಒಂಬತ್ತುವರೆ ಹತ್ತು ಗಂಟೆ ಆದ್ರೂ ಸಿಕ್ಸ್ ಫೈವ್ ತರ್ಟಿ ಅಷ್ಟರಲ್ಲಿ, five five thirty six o'clock ಅಷ್ಟರಲ್ಲಿ ಕ್ಲೋಸ್ ಇರುತ್ತೆ. ಕಾಲ್ಸ್ ಅಟೆಂಡ್ ಮಾಡೋದು, ಕಾ ಬಂದಿರೋ ಕಾಲ್ಸ್ನ ಅಟೆಂಡ್ ಮಾಡಬೇಕು. ಇನ್ನೊಂದು ಫೋನು ಇಡೋಣ ಅಂತ ಇದ್ದೀನಿ. ಅಂದರೆ ಒಂದು ಫೋನ್ ಇದೆಯಲ್ಲ ಇವಾಗ, ಎರಡು ಫೋನ್ ಎರಡು ನಂಬರ್ ಇಟ್ಕೊಂಡು ಕಾಲ್ಸ್ ಅಟೆಂಡ್ ಮಾಡೋದಷ್ಟೇ ಅವ್ರ ಕೆಲಸ. ಕಾಲ್ ಅಟೆಂಡ್ ಮಾಡೋದು, ಅದ್ರ ಇನ್ಫಾರ್ಮೇಷನ್ ಬರೆಯೋದು, ಅದ್ರ ರಿಲೇಟೆಡು ಸ್ವಲ್ಪ ಮಶ್ರೂಮ್ದು ಏನಾದರೂ ವರ್ಕ್ ಇದ್ದರೆ ಮಾಡೋದು, ಹೆಚ್ಚು ಕಡಿಮೆ ಕೆಲಸಗಳು ಅಷ್ಟೇ ಇರುತ್ತೆ ಕೆಲಸ, ಹೆಚ್ಚಿಗೆ ಏನಿರಲ್ಲ ಕೆಲಸ. ಜಸ್ಟ್ ಕಾಲ್ ಅಟೆಂಡ್ ಮಾಡೋದೇ ಮೇಯ್ನು. ಸ್ಯಾಟರ್ಡೇಸು ಟ್ರೈನಿಂಗ್ ಇದ್ದಾಗ ಅದಕ್ಕೊಂದು ಸ್ವಲ್ಪ ಸಪೋರ್ಟು ಮಾಡೋದಿರುತ್ತೆ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಜನ್ವರಿಯಿಂದ ತೊಗೊಳೋದು. ಜನ್ವರಿ ಅಂದರೆ ಯಾಕೆಂದರೆ ಡಿಸೆಂಬರಲ್ಲಿ ನಾನೊಂದು ಟೆನ್ ಡೇಸ್ ಅವೈಲೇಬಲ್ ಇರಲ್ಲ ಬೆಂಗಳೂರಲ್ಲಿ, ಅದಕ್ಕೋಸ್ಕರ ಜನ್ವರಿಯಿಂದನೇ ಸ್ಟಾರ್ಟ್ ಮಾಡೋಣ ಅಂತ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಆವಾಗವರೆಗೂ ಕಾಂಟ್ಯಾಕ್ಟ್ ಮಾಡ್ತಾಯಿರಿ. ತೊಗೊಂಡು ಯಾರು ಇರ್ತಾರೋ ಅಂದರೆ ತುಂಬ ಜನ ಕಾಂಟ್ಯಾಕ್ಟ್ ಮಾಡಿದರು ಇದಕ್ಕೆ ಮುಂಚೆ, ಫ್ರೀಯಾಗಿ ಮಾಡ್ತೀವಿ ನಾವು ಮಶ್ರೂಮ್ ಕಲಿಯೋದಕ್ಕೋಸ್ಕರ ಅಂತಲೂ ಮಾಡಿದರು. ಫ್ರೀಯಾಗಿ ಏನು ಬೇಡ ಅಂದರೆ ನಾನು ಫ್ರೀಯಾಗಿ ತೊಗೊಳೋದು ಇಲ್ಲ ಯಾರನ್ನೂ. ಇವಾಗ ಸ್ಯಾಲ್ರಿ ಕೊಡ್ತೀನಿ, ಅದು ನಾನು ರೆಗ್ಯುಲರಾಗಿ ಪರ್ಮನೆಂಟಾಗಿ ಬೇಕು ನನಗೆ. ಯಾರಾದರೂ ಜೆನ್ಯೂನ್ ಇರೋ ಹುಡುಗಿ ಯಾರಾದರೂ ಫೀಮೇಲ್ ಅಂದರೆ ಹುಡುಗಿನೇ ಇರಬೇಕು, ಏಯ್ಟೀನೋ ಟ್ವೆಂಟಿನೋ ಟ್ವೆಂಟಿ ಫೈವ್ ಇಯರ್ಸೋ ಏಜು ಅಂತ ಏನಿಲ್ಲ, ವಯಸ್ಸಾಗಿರಲಿ ಲೇಡಿ ಮತ್ತು ಸ್ವಲ್ಪ ಸಾಫ್ಟ್ಗೆ ಚೆನ್ನಾಗಿ ಅಂದರೆ ನನಗಿವಾಗ ಕೆಲಸದ ಒತ್ತಡದಲ್ಲಿ ನಾನು ಎಲ್ಲರಿಗೂ ಸರಿಯಾಗಿ ಮಾತಾಡೋಕ್ಕಾಗ್ತಿಲ್ಲ. ಕೆಲವರು ಕಮೆಂಟಲ್ಲಿ ಹಾಕ್ತಾಯಿದ್ದೀರಾ ನಿಮಗೆ ಜಾಸ್ತಿ ಕೋಪ ಅದು ಇದು ಅಂತೆಲ್ಲ. ಕೋಪ ಅಲ್ಲ, ವರ್ಕು ಜಾಸ್ತಿ ಇರುತ್ತೆ, ಜಾಸ್ತಿ ಹೊತ್ತು ಮಾತಾಡ್ತಾ ಇರ್ತೀರ. ಕೆಲವರು ಫೋನ್ ಮಾಡಿ ತುಂಬ ಒಂದು ಐದು ನಿಮಿಷ ಆರು ನಿಮಿಷ ಎಳೆದು ಬಿಡುತ್ತೆ ಒಂದೊಂದು ಕಾಲು. ಸೊ ಆವಾಗ ಬಂದು ಮಾತಾಡೋಷ್ಟು ಪೇಷನ್ಸ್ ಇರಲ್ಲ. ಇಲ್ಲಿ ಕೆಲಸಗಳಲ್ಲಿ ನಾನು ಫಾರ್ಮ್ ಕ್ಲೀನ್ ಮಾಡ್ತಾ ಇರ್ತೀನಿ, ಸಡನ್ನಾಗಿ ಫೋನ್ ಎತ್ತುತ್ತೀನಿ. ಆವಾಗಿಂದ ಐದು ನಿಮಿಷ ಹತ್ತು ನಿಮಿಷ ಒಂದು ಕೈಯಲ್ಲಿ ಕೆಲಸ ಮಾಡ್ತಾ ಒಂದು ಕೈಯಲ್ಲಿ ಫೋನಲ್ಲಿ ಮಾತಾಡ್ತಾ ಇರ್ತೀನಿ, ಒಂದು ಕೈಯಲ್ಲಿ ಬೆಡ್ಡಿಂಗ್ ಮಾಡ್ತಾ ಒಂದು ಕೈಯಲ್ಲಿ ಮಾತಾಡ್ತಾ ಇರ್ತೀನಿ. ಇಲ್ಲ ಯಾರಾದರೂ ಮನೆ ಹತ್ರ ಬಂದಿರ್ತಾರೆ ಮಶ್ರೂಮ್ ಬೀಜ ಕೇಳೋಕ್ಕೆ, ಆವಾಗ ನೀವು ಇಲ್ಲಿ ಫೋನಲ್ಲಿ ಮಾತಾಡ್ತಾ ಇದ್ ಇರ್ತೀರ. ಅಂದರೆ ನಿಮಗೂ ಸಿಚುವೇಶನ್ ಗೊತ್ತಿರಲ್ಲ ನಂದು. ಆಮೇಲೆ ನಾನು ಆ ಕೆಲಸದಲ್ಲಿದ್ದೀನಿ ಅಂತ ನಾನು ಇಗ್ನೋರ್ ಮಾಡೋದು ತಪ್ಪಿರುತ್ತೆ. ಸೊ ಅದಕ್ಕೋಸ್ಕರನೇ ಇದಕ್ಕೋಸ್ಕರ ಅಂದರೆ ಕಾಲ್ ಅಟೆಂಡ್ ಮಾಡೋದಕ್ಕೋಸ್ಕರನೇ ಒಬ್ಬರು ರಿಕ್ವೈರ್ಮೆಂಟ್ ಇದೆ. ನಾನು ಇಷ್ಟು ದಿನದಿಂದ ಅಂದ್ಕೊಂಡೆ ನಾನೇ ಎಲ್ಲ ಮ್ಯಾನೇಜ್ ಮಾಡೋಣ ಅಂತ, ಬಟ್ ಇವಾಗಿನ ಪರಿಸ್ಥಿತಿಲಿ ಆಗ್ತಾಯಿಲ್ಲ ಕಾಲ್ಸ್ ಅಟೆಂಡ್ ಮಾಡೋಕ್ಕೆ. ಎರಡೆರಡು ಫೋನಲ್ಲೂ ಇವಾಗ ನಾನೊಂದು ನಂಬರ್ಗೆ ಗೂಗಲಲ್ಲಿ ಇದ್ದೀನಿ, ಗೂಗಲಿಂದ ಕಾಲ್ಸ್ ಬರ್ತಾ, ಗೂಗಲ್ ಕಡೆಯಿಂದ ತುಂಬ ಕಾಲ್ಸ್ ಬರುತ್ತೆ ದಿನದಲ್ಲಿ. ಜೊತೆಗೆ ಈ ಯೂಟ್ಯೂಬದಿಂದನೂ ಆರ್ಡರ್ಸ್ಗೋಸ್ಕರ ಎಂಕ್ವೈರಿ ಕಾಲ್ಸು ತುಂಬ ಜನ ಇನ್ಫಾರ್ಮೇಷನ್ಗೋಸ್ಕರ ತುಂಬ ಕಾಲ್ಸ್ ಬರ್ತಾನೆ ಇರುತ್ತೆ. ಸೊ ಅದಕ್ಕೋಸ್ಕರನೇ ಇದನ್ನು ಮಾಡೋಣ ಅಂತ ಇದ್ದೀನಿ. ಜನ್ವರಿಯಿಂದ ಅವ್ರಿಗೆ ಕೆಲಸ ಇರುತ್ತೆ. ಅದುವರೆಗೂ ಯಾರ್ಯಾರು ಕಾಂಟ್ಯಾಕ್ಟ್ ಮಾಡ್ತೀರೋ ಅವರಲ್ಲಿ ಬೆಸ್ಟ್ ಇರೋರನ್ನ ತೊಗೊಳ್ಳೋಣ ಅಂತ. ಇದಕ್ಕೆ ಮುಂಚೆ ತುಂಬ ಜನ ಕಾಲು ಮಾಡಿದರು ನನಗೆ, ಈ ಥರ ಮಾ ಕೆಲಸಕ್ಕೆ ಏನಾದರೂ ಇದೆಯಾ, ಅವೈಲೇಬಲ್ ಇದೆಯಾ ಅಂತೆಲ್ಲ. ಫುಲ್ಲು ಹೈ ಕ್ವಾಲಿಫಿಕೇಷನ್ ಇರೋರೆಲ್ಲ ಮಾಡಿಬಿಟ್ಟಿದ್ರು, ಬಿ ಎಸ್ ಸಿ ಅಗ್ರಿಕಲ್ಚರ್ ಅಂತೆಲ್ಲ. ನನಗಿಲ್ಲಿ ಕಾಲ್ ಅಟೆಂಡ್ ಮಾಡೋಕ್ಕೆ ಓದಿದ್ರೂ ಪರವಾಗಿಲ್ಲ, ಓದಿಲ್ಲ ಅಂದ್ರೂ ಪರವಾಗಿಲ್ಲ, ಅಂದರೆ ಕ್ವಾಲಿಫಿಕೇಷನ್ದು ಏನೂ ಇಂಪಾರ್ಟೆನ್ಸ್ ಇಲ್ಲ. ಬರ್ಕೊಳಕ್ಕೆ ಅಟ್ಲೀಸ್ಟ್ ಕನ್ನಡದಲ್ಲಿ ಬರ್ಕೊಳಕ್ಕೆ ಅವ್ರು ಏನು ಹೇಳ್ತಾರೋ ಅದನ್ನು ಬರಕ್ಕೆ ಬರ್ಕೊಳಕ್ಕೆ ಬರಬೇಕು ಒಂದು ಬುಕ್ಕಿಟ್ಟು. ಅದೆಲ್ಲ ನಾನು ಪ್ರೊವೈಡ್ ಮಾಡ್ತೀನಿ. ಇಲ್ಲೇ ಮನೆಯಲ್ಲೇ ಇರುತ್ತೆ, ಏನೂ ಆಫೀಸ್ ಥರ ಏನೂ ಇರೋಲ್ಲ ಇಲ್ಲಿ. ಮನೆಯಲ್ಲೇ ಇದ್ಕೊಂಡು ನಾರ್ಮಲಿ ಕಾಲ್ಸ್ ಬಂದಾಗ ಅಟೆಂಡ್ ಮಾಡೋದು, ಅದು ಬೇಕಾಗಿರೋ ಇನ್ಫಾರ್ಮೇಷನ್ ಕೊಡೋದು, ಈ ಥರ ಕೆಲಸ ಇದೆ. ನನ್ನ ಹತ್ರನೇ ಲೇಡಿನೇ, ಅಂದರೆ ಯಾರು ಜೆಂಟ್ಸ್ ಹತ್ರ ಹೋಗಿ ಕೆಲಸ ಮಾಡೋದು ಆ ರೀತಿಯೂ ಇಲ್ಲ, ಲೇಡಿ ಹತ್ರನೇ ನನ್ನ ಹತ್ರನೇ ಕೆಲಸ ಮಾಡೋದು. ಬಟ್ ಏನಂದರೆ ಕೆಲಸ ನೀಟಾಗಿ ಮಾಡಬೇಕಷ್ಟೆ. ಮಾಡೋರು ಯಾರಾದರೂ ಇದ್ದರೆ ಕೆಳ್ಕಂಡ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಜನ್ವರಿಯಿಂದ ಕೆಲಸ ಅವೈಲೇಬಲ್ ಇದೆ. ಒಬ್ರಿಗೆ ಒಬ್ಬರು ರಿಕ್ವೈರ್ಮೆಂಟ್ ಇದೆ ನನಗೆ ಇವಾಗ ಸದ್ಯಕ್ಕೆ ಮಟ್ಟಕ್ಕೆ. ತೊಗೊತೀನಿ. ಮಶ್ರೂಮ್ ರಿಲೇಟೆಡ್ ಏನಾದರೂ ಕೆಲಸಗಳಿದ್ದರೆ ಫ್ರೀ ಟೈಮಲ್ಲಿ ಇದನ್ನು ಮಾಡಬೇಕಾಗುತ್ತೆ. ಹೆಚ್ಚಿಗೆ ಹೆಚ್ಚಿಗೆ ಏನೂ ಕಷ್ಟ ಕೊಡಲ್ಲ, ಇಷ್ಟು ಮಾಡಲೇಬೇಕು ಅನ್ನೋದೆಲ್ಲ ನನ್ನ ಹತ್ರ ರೂಲ್ಸ್ ಇರಲ್ಲ. ನನಗೇನೆಂದರೆ ಏನಾದರೂ ಒಂದು ಹೆಚ್ಚು ಕಡಿಮೆ ನಾನು ಕೆಲಸದಲ್ಲಿ ಬ್ಯುಸಿ ಇದ್ದರೆ ಸ್ವಲ್ಪ ಮಶ್ರೂಮ್ ಹಾರ್ವೆಸ್ಟ್ ಮಾಡೋದು, ಕ್ಲೀನಿಂಗ್ ಮಾಡಿ ಕೊಡೋದು. ಯಾರು ಬರ್ತಾನೇ ಇರ್ತಾರೆ ಮನೆ ಹತ್ರ, ಮಶ್ರೂಮ್ ಬೀಜಕ್ಕೋಸ್ಕರ ಬರ್ತಾ ಇರ್ತಾರೆ. ಎಲ್ಲರೂ ಮಾಡ್ತಾರೆ ನಮ್ಮ ಮನೇಲಿ ಕೆಲಸ. ಮತ್ತು ಯಾರಿಗೂ ನಾನು ಪೇಮೆಂಟ್ ಬೇರೆ <laughs> ಮಾಡಲ್ಲ. ಅಂದರೆ ನಮ್ಮ ಅತ್ತೆಗೆ ಬೀಜ ಕೊಡೋಕ್ಕೆ ಹೇಳ್ತೀನಿ, ಯಾವಾಗಲೂ ಬರ್ತಾ ಇರ್ತಾರೆ. ಮಕ್ಳಿಗೂ ಹೇಳ್ತೀನಿ, ತೆಕ್ಕೊಡಿ, ಎಚ್ ಯು ನೋಡಿಬಿಟ್ಟು ತೆಕ್ಕೊಡಿ, ಫ್ಲೋರಿಡಾ ತೆಕ್ಕೊಡಿ ಅಂತೆಲ್ಲ. ಎಲ್ಲನೂ ಮಾಡ್ತಾಯಿದ್ದಾರೆ ವರ್ಕನ್ನ.
ಒಬ್ಬರನ್ನ ಅಂತ ಅದಕ್ಕೆ ಸ್ಪೆಸಿಫಿಕ್ಕಾಗಿ ಇಟ್ಟರೆ ಕಷ್ಟ ಇರಲ್ಲ ಅಂತ. ಇಲ್ಲಿ ನೋಡಿ ವಾಟರ್ ಕಂಟೆಂಟ್ ಜಾಸ್ತಿ ಆಗೋಗಿದೆ. ಏನಂದರೆ ಮಶ್ರೂಮ್ಗೆ ವಾಟರ್ ಹಾಕ್ಬಿಟ್ಟಿದ್ದೆ ನಾನು. ಹಾಕಿದ ಮೇಲೆ ಯಾರೋ ಒಬ್ಬರು ಬಂದರು, ಮಶ್ರೂಮ್ ಬೇಕಿದೆ ಅಂತ ಮನೆ ಹತ್ರ. ತಪ್ಪಿಲ್ಲ, ಇನ್ನು ಹಾರ್ವೆಸ್ಟ್ ಮಾಡಿ ಕೊಡಬೇಕಾಯ್ತು. ಆದರೆ ವಾಟರ್ ಕಂಟೆಂಟ್ ಜಾಸ್ತಿ ಆದರೆ ಅವ್ರ ಹತ್ರ ಅಮೌಂಟ್ ಇಸ್ಕೊಳಕ್ಕೆ, ಅಂದರೆ ಜಾಸ್ತಿ ಇವಾಗ ಇದು ಎಷ್ಟಿದೆಯೋ ಅಂದರೆ ಆಲ್ಮೋಸ್ಟ್ ಒನ್ ಕೆ ಜಿ ಅಷ್ಟು ಬಂದರೆ ನಾನು ನನ್ನ ಅವ್ರ ಹತ್ರ ಅರ್ಧ ಕೆ ಜಿಗೇ ದುಡ್ಡು ಇಸ್ಕೊತೀನಿ. ಯಾಕೆಂದರೆ ವಾಟರ್ ಕಂಟೆಂಟ್ ಹಾಕಿ ಬಂದಮೇಲೆ ಅದಕ್ಕೆ ದುಡ್ಡು ಇಸ್ಕೊಳೋದು ಮೋಸದ ದುಡ್ಡು ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ನಾನು ಇವತ್ತು ನೀರು ಹಾಕಿದ್ರೆ ನಾಳೆ ಬೆಳಗ್ಗೆ ಹಾರ್ವೆಸ್ಟ್ ಮಾಡೋದು. ಇವತ್ತು ನೀರು ಹಾಕಿ ಇವತ್ತೇ ಹಾರ್ವೆಸ್ಟ್ ಮಾಡಿದ್ರೆ ಹಾಫ್ ಆಫ್ the amount ನಾನು ಇದು ಮಾಡ್ಕೊತೀನಿ. ಅಂದರೆ ಒಂದು ಕೆ ಜಿ ಕೊಟ್ಟರು ಅರ್ಧ ಕೆ ಜಿ ಅಮೌಂಟ್ ಇಸ್ಕೊತೀನಿ. ಯಾಕೆಂದರೆ ಆ ಥರ ತೊಗೊಂಡ್ರೆ ಆಮೇಲೆ ಅವರು ಫೀಲಾಗಿ ನೆಕ್ಸ್ಟ್ ಟೈಮ್ ಬರೋಲ್ಲ. ನನಗೆ ಮ ರೆಗ್ಯುಲರಾಗಿ ಬೇಕು. ಯಾರೇ ಕನ್ಸ್ಯೂಮರ್ಸ್ ತೊಗೊಂಡ್ರು ಕಸ್ಟಮರ್ಸು ಮತ್ತೆ ಬರಬೇಕು, ಮಶ್ರೂಮ್ ಬೇಕಿದೆ ಅಂತ ನನ್ನ ಹತ್ರ. ಅದಕ್ಕೋಸ್ಕರ ಈ ರೀತಿ ಮಾಡ್ತೀನಿ. ಅಂದರೆ ನಾನು ಆ ಥರದ್ದು ಕೊಡೋದೇ ಇಲ್ಲ. ಈ ಥರ ಸಡನ್ನಾಗಿ ಬಂದು ಬೇಕು ಕೊಡಿ ಅಂತ ಹೇಳಿದ್ರೆ ಕೊಡ್ದಿರ ಇರೋಕ್ಕಾಗಲ್ವಲ್ಲ, ಅದಕ್ಕೋಸ್ಕರ ಇವತ್ತು ಕೊಡಬೇಕಾಯ್ತು ಅಂತ ಹೇಳ್ತಾ ಇವಾಗ ಹೇಳಿದ್ನಲ್ಲ, ಒಂದು ಲೇಡಿ ಅವಶ್ಯಕತೆ ಇದೆ. ನಂದೇ ಇವತ್ತು ಜಾಸ್ತಿ ನಾನು ಪ್ರಮೋಟ್ ಮಾಡ್ತಾಯಿದ್ದೀನಿ. ಯಾರಿಗಾದರೂ ಕೆಲಸದ ಇದ್ದಿದ್ದರೆ ಅವರು ಹೀಗೆ ಇರಬೇಕು, ಇಷ್ಟು ಏಜ್ ಅವರೇ ಇರಬೇಕು ಅಂತ ಏನೂ ಇಲ್ಲ. ಕನ್ನಡ ಮಾತಾಡೋಕ್ಕೆ ಬರಬೇಕು, ವಾಯ್ಸು ಚೆನ್ನಾಗಿರಬೇಕು ಸ್ವಲ್ಪ ಮಾತಾಡೋದಕ್ಕೆ. ಆಮೇಲೆ ಪೇಷನ್ಸ್ ತುಂಬ ಇರಬೇಕು, ಯಾಕಂದರೆ ತುಂಬ ಕಾಲ್ಸ್ ಬರುತ್ತೆ. ಅಂದರೆ ತುಂಬ ಕಾಲ್ಸ್ ಬಂದವರು ತುಂಬ ಜಾಸ್ತಿ ಹೊತ್ತು ಮಾತಾಡ್ತಾ ಇರ್ತಾರೆ. ಕೆಲವರು ಬೇಗನೆ ಮುಗಿಸ್ತಾರೆ ಅಂದ್ಕೊಳ್ಳಿ, ಕೆಲವರು ತುಂಬ ಹೊತ್ತು ಮಾತಾಡ್ತಾರೆ, ಕೆಲವರು ಮಶ್ರೂಮ್ ರಿಲೇಟೆಡ್ ಡೌಟ್ಸ್ ಕೇಳ್ತಾರೆ. ಎಲ್ಲನೂ ಹೇಳೋ ಹಾಗೆ ಇರಬೇಕು. ಎಲ್ಲದಕ್ಕೂ ನಾನು ನೀಟಾಗಿ ಹೇಳ್ಕೊಡ್ತೀನಿ, ಅಟ್ ಎ ಟೈಮ್ ಕೊಡಲ್ಲ ಕೆಲಸನ. ಒಂದೆರಡು ದಿನ ಆದರೂ ಅವ್ರು ನನ್ನ ನೋಡ್ಕೋಬೋದು, ನಾನು ಯಾವ ರೀತಿ ಮಾತಾಡ್ತೀನಿ ಅಂತ. ಅದನ್ನು ಬರೆದಿಟ್ಕೊಂಡು ಆಮೇಲೆ ಅವ್ರಿಗೆ ಮಧ್ಯೆ ಮಧ್ಯೆ ಡೌ ಮಧ್ಯೆ ಮಧ್ಯೆ ಡೌಟ್ಸ್ ಬಂದರೂ ಕ್ಲಿಯರ್ ಮಾಡಿಕೊಡ್ತೀನಿ ಅಂತ ಹೇಳ್ತಾ, ಸ್ಪಾನ್ ಅವೈಲೇಬಲ್ ಇದೆ. ಆಯಿಸ್ಟರು ವೈಟ್ ವೈಟ್ ಇಲ್ಲ, ಗ್ರೇ ಸ್ಪಾನ್ ಅವೈಲೇಬಲ್ ಇದೆ, ಪಿಂಕ್ ಸ್ಪಾನ್ ಅವೈಲೇಬಲ್ ಇದೆ, ಮಿಲ್ಕಿ ಮಶ್ರೂಮ್ ಬೀಜ ಅವೈಲೇಬಲ್ ಇದೆ. ತುಂಬ ಜನ ಮಿಲ್ಕಿ ಮಶ್ರೂಮ್ ಇದಕ್ಕೆ ಮುಂಚೆ ಕೇಳ್ತಾ ಇದ್ರಿ, ಬೀಜ ಬೇಕಿದೆ ಬೀಜ ಬೇಕಿದೆ ಅಂತ. ಇವಾಗ ಮಿಲ್ಕಿ ಸ್ಪಾನು ಈ ಥರ ರಿಕ್ವೈರ್ಮೆಂಟ್ ಕೇಳಿದ್ದಕ್ಕೇ ತರಿಸಿದ್ದೀನಿ. ಯಾರಿಗಾದ್ರೂ ಬೇಕಿದ್ದರೆ ಕೆಳ್ಕೊಂಡ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಧನ್ಯವಾದಗಳು.